ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ನಮಸ್ಕಾರಗಳು. ನನ್ನ ಹೆಸರು ರೇಖಾ ಕನ್ನಡತಿ. ನನ್ನ ಕವನದ ಶೀರ್ಷಿಕೆ ಅವಳ ಅಂತರಂಗದ ಕೂಗು. ಮನದ ಬೇಗೆಯಲ್ಲಿ ನೊಂದು ಬೆಂದಿಹಳು, ಆತಂಕದಲ್ಲಿ ಪ್ರತಿಕ್ಷಣ ಮನೆ ಮಾಡಿಹಳು. ಅರಿಯದೆ ಹೋಗಿಹರು ಅವಳ ನೋವುಗಳ, ಹೇಳಲಾಗದೆ ಅಳಲಾಗದೆ ರೋಧಿಸುತ್ತಿಹಳು. ಅರಿಯದೆ ಹೋಗಿಹರು ಅವಳ ನೋವುಗಳ, ಹೇಳಲಾಗದೆ ಅಳಲಾಗದೆ ರೋಧಿಸುತ್ತಿಹಳು. ಕೇಳಿಸಿಲ್ಲವೇ ಅವಳ ಅಂತರಂಗದ ಕೂಗು, ತುಳಿಯುತ್ತಾ ತುಳಿಯುತ್ತಾ ಆಗಿಹ ಕೊಬ್ಬಿಗ, ಮನದಾಳದ ನರಳುವಿಕೆ ಅರಿತುಕೋ ಮೊದಲು. ಪ್ರೀತಿಯ ಹೊರತು ಮತ್ತೇನು ಬಯಸಲಾರಳು. ಮನದಾಳದ ನರಳುವಿಕೆಯ ಅರಿತುಕೋ ಮೊದಲು, ಪ್ರೀತಿಯ ಹೊರತು ಮತ್ತೇನು ಬಯಸಲಾರಳು. ಭೋಗದ ವಸ್ತುವಲ್ಲ ಅವಳು, ತ್ಯಾಗದ ಪ್ರತೀಕ, ಗಾಳಿಗೆ ತೂರಿಹಳು ಆಸೆಗಳ ರೇಖಾನೇಕ. ಅತ್ಯಾಚಾರ ಅನಾಚಾರ ದೌರ್ಜನ್ಯಗಳ ಸರಮಾಲೆ ಜನಿಸುತ್ತಲೇ ಬಿಂಬಿಸಿಹರು ನೀ ಅಬಲೆ. ಅತ್ಯಾಚಾರ ಅನಾಚಾರ ದೌರ್ಜನ್ಯಗಳ ಸರಮಾಲೆ ಜನಿಸುತ್ತಲೇ ಬಿಂಬಿಸಿಹರು ನೀ ಅಬಲೆ. ಅರಿತುಕೋ ಪುಟ್ಟ ಪುಟ್ಟ ಬಯಕೆಗಳ, ಅವಳೆಂದು ಆಸೆ ಪಡಳು ಹೆಬ್ಬಯಕೆಗಳ. ಕಮರಲು ಬಿಡದಿರಲು ಕಮರಲು ಬಿಡದಿರು ಅವಳ ಕನಸುಗಳ, ನಿರ್ಜೀವ ಶವದಂತೆ ಮಾಡದಿರು ಅವಳ. ಕಮರಲು ಬಿಡದಿರು ಅವಳ ಕನಸುಗಳ, ನಿರ್ಜೀವ ಶವದಂತೆ ಮಾಡದಿರು ಅವಳ. ಮನೆ ಮಂದಿ ಮಕ್ಕಳಿಗೆಲ್ಲ ಅವಳೇ ಸಮಸ್ತ, ಆದರೂ ಅವಳ ಬದುಕು ಅಸ್ತವ್ಯಸ್ತ. ಮನೆ ಮಂದಿ ಮಕ್ಕಳಿಗೆಲ್ಲ ಇವಳೇ ಸಮಸ್ತ, ಆದರೂ ಅವಳ ಬದುಕು ಅಸ್ತವ್ಯಸ್ತ. ಒಲುಮೆಯ ಸುದೆ ಹರಿಸು ಅವಳೆಡೆಗೆ, ಆಗಲಾದರೂ ನಿಂತೀತು ಅವಳಂತರಂಗದ ಕೂಗು. ಒಲುಮೆಯ ಸುದೆ ಹರಿಸು ಅವಳೆಡೆಗೆ, ಆಗಲಾದರೂ ನಿಂತೀತು ಅವಳಂತರದ ಅವಳಂತರಂಗದ ಕೂಗು. ಅವಕಾಶಕ್ಕಾಗಿ ಧನ್ಯವಾದಗಳು.
ಕೊನೆಯದಾಗಿ ರೇಖಾ ಕನ್ನಡತಿ. ನಾನು ಇವ್ರ ಹೆಸರುಗಳನ್ನ ಕೇಳಿದ್ದೆ, ಬಟ್ ವ್ಯಕ್ತಿಗತವಾಗಿ ನೋಡಿರಲಿಲ್ಲ ಮೇಡಮ್. ಇದು ಕನ್ನಡತಿ ಅನ್ನೋದಿದೆ ನೋಡಿ, ಇದೊಂದು ನಾನು ಹೇಳಿದಲ್ಲ, ರೇಖಾ ಅನ್ನೋದು ತುಂಬ ಜನ ಇದ್ದಾರೆ, ರೇಖಾ ಕನ್ನಡತಿ ಅನ್ನುವ ನನ್ನ ಬಹುಶಃ ನಿಮ್ಮ ಕಾವ್ಯನಾಮನು ಕನ್ನಡತಿ ಇರಬಹುದು, ಗೊತ್ತಿಲ್ಲ. ಆದರೆ ಅವಳು ಅಂತರಂಗದ ಕೂಗು ಅಂತ ಹೇಳ್ತಾರೆ, ನಿಜ ಅಲ್ವಾ? ಅಂತರಂಗದ ಕೂಗು. ನಾವು ಹೊರಗಣರು ಚಲುವಾದಡೇನು, ಒಳಗಣರು ಹಿಂಗೆ ಸರಿಸಾಟಿ ಏನು ಅಂತೇಳಿ ಒಬ್ಬ ಶರಣರು ಹೇಳ್ತಾರೆ. ಹೊರಗಡೆ ನಾವೆಲ್ಲ ಹೆಂಗೆ ಇರ್ತೀವಿ, ನಾನು ಹೊರಗಡೆ ಭಾಳ ಚಂದ ಇದ್ದೀನಿ, ಆದರೆ ಅಂತರಂಗ ಶುದ್ಧಿ ಅದು ಕೂಡ ಬೇಕಲ್ಲ. ಹಾಗಾಗಿ ಹೆಣ್ಣು ಆ ರೀತಿ ಅಂತರಂಗ ಶುದ್ಧಿಯಾಗಿ ಹೋದಾಗೂ ಕೂಡ ಆಕೆಗೆ ಈ ಸಮಾಜ ಎಷ್ಟೆಲ್ಲ ಕೀಟೆ ಕೀಟಲೆಗಳನ್ನು, ನೋವುಗಳನ್ನು, ದಬ್ಬಾಳಿಕೆಯನ್ನು ಮತ್ತೆ ಮತ್ತೆ ಕೊಡ್ತಾ ಇದೆ. ನೀವು ವರ್ತ ಪುರಾಣೇತಿಹಾಸ ವರ್ತಮಾನದಿಂದ ವರ್ತಮಾನದಲ್ಲಿಯೂ ಕೂಡ ನಿಲ್ಲದ ಹೆಣ್ಣಿನ ಕಣ್ಣೀರ ಕಥೆಯನ್ನು ಅವರು ಬಹಳ ಸೊಗಸಾಗಿ ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು.